ದಿವಂಗತ ಮಹಾಲಕ್ಷ್ಮೀ ತಿಮ್ಮಪ್ಪ ಗುರು ಸೇವೆಯಲ್ಲಿ ಸಾರ್ಥಕತೆ ಕಂಡವರು. ಕ್ಯಾಸನೂರಿನಲ್ಲಿ ಜನಿಸಿ ಕೆರೆಕೈ ಸೇರಿದವರು. ತಾಯಿ ಯಶೋಧ, ತಂದೆ ಕೆಎಂ ಕೃಷ್ಣಮೂರ್ತಿ, ಪತಿ ಕೆಎಸ್ ತಿಮ್ಮಪ್ಪ. ಶ್ರೀಮಠದ ವಿವಿಧ ಸೇವೆಗಳಲ್ಲಿ ತೊಡಗಿಸಿಕೊಂಡವರು. ಮಹಿಳಾ ಪರಿಷತ್ತಿನ ಅಧ್ಯಕ್ಷತೆ, ವಿವಿವಿಯ ಕರಕುಶಲ ರಂಗವಲ್ಲಿ ವಿಭಾಗದ ನೇತೃತ್ವ, ರಾಮಾಯಣ ಮಹಾಸತ್ರ, ವಿಶ್ವ ಗೋ ಸಮ್ಮೇಳನ ಸೇರಿದಂತೆ ಅನೇಕ ಕಾರ್ಯಕ್ರಮಗಳಲ್ಲಿ ಯೋಗದಾನ ಸಮರ್ಪಿಸಿದವರು. ಮೊದಲ ಸಾವಿರದ ಸುರಭಿಯಾಗಿ ಗೋಸ್ವರ್ಗಕ್ಕೆ ನೆರವಾದವರು. ಚಿತ್ರಕಲೆ, ರಂಗವಲ್ಲಿ, ಕಸೂತಿ, ಕರಕುಶಲ ಕಲೆಗಳಲ್ಲಿ ಪರಿಣತರು. ನೂರಾರು ವಿದ್ಯಾರ್ಥಿಗಳಿಗೆ ಕಲೆಗಳನ್ನು ಕಲಿಸಿ ಅವರಲ್ಲಿ ಸಂಸ್ಕಾರಗಳನ್ನು ಬಿತ್ತಿದವರು. ತಮ್ಮ ಅನಾರೋಗ್ಯದ ದಿನಗಳಲ್ಲಿಯೂ ಶ್ರೀ ಸಂಸ್ಥಾನದವರ ಭಾವರಾಮಾಯಣವನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವ ಕಾರ್ಯದಲ್ಲಿ ಮಗ್ನರಾದವರು.
hareraama. ಕುಂಕುಮ ಸೌಭಾಗ್ಯದೊಂದಿಗೆ ಸ್ವರ್ಗವನ್ನು ಸೇರಿದ ಶ್ರೀ ಮಹಾಲಕ್ಷ್ಮೀ ತಿಮ್ಮಪ್ಪ ಈಕೆಗೆ ಪ್ರದತ್ತವಾದ ಶ್ರೀ ಮಾತಾ ಪ್ರಶಸ್ತಿಯು ಜಗಜ್ಜನನಿ ಸೀತಾಮಾತೆಯ ದಿವ್ಯ ಚರಣಾರವಿಂದಗಳಿಗೆ ಸಮರ್ಪಿತಗೊಳ್ಳಲಿ. ಆ ವಿಶ್ವದ ತಾಯಿಯ ಪೂರ್ಣಾನುಗ್ರಹ ಸದೈವ ಮಹಾಲಕ್ಷ್ಮಿಗೂ ಮತ್ತು ಆಕೆಯ ಕುಟುಂಬ ವರ್ಗಕ್ಕೂ ಶಾಶ್ವತವಾಗಿ ಇರಲಿ. hareraama.